ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ನಡೆದಂತ ಘಟನೆ ಬಗ್ಗೆ ಈಗಾಗಲೇ ತಮಗೆಲ್ಲ ಅನೇಕ ವಿಚಾರಗಳನ್ನ ತಾವೆಲ್ಲ ಇಡೀ ದೇಶಕ್ಕೇನೆ ತಿಳಿಸಿದ್ದೀರ. ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಈ ಘಟನೆ ಯಾಕಾಯ್ತು ಮತ್ತು ಯಾರಿಂದ ಆಯ್ತು ಅಂತ ಹೇಳಿ ಏನೇನು ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಹಾಗಾಗಿ ನಾನು ಕೂಡ ಈ ಸ್ಟೇಷನ್ಗೆ ವಿಸಿಟ್ ಮಾಡಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಏನಿದೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಅಧಿಕಾರಿಗಳು ನನಗೆ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಮೇಲ್ನೋಟಕ್ಕೆ ಅವರಿಗೇನು ಮಾಹಿತಿ ಇದೆ ಅದೆಲ್ಲವನ್ನು ಕೂಡ ನನಗೆ ಹೇಳಿದ್ದಾರೆ. ಆದರೆ ಈಗಾಗಲೇ ನಾವು ತನಿಖೆಯನ್ನ ಆದೇಶ ಮಾಡಿರೋದ್ರಿಂದ ಅದು ಯಾವುದು ಕೂಡ ನಾನು ತಮಗೆ ವಿಷಯಗಳನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೇನು ಕ್ರಮ ತಗೋಬೇಕು ಅದನ್ನ ಖಂಡಿತವಾಗಿ ತಗೊಳ್ತೇವೆ. ಯಾರು ಈ ಘಟನೆಗೆ ಸಂಬಂಧ ಇದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮವನ್ನು ಕೂಡ ತಗೊಳ್ತೀನಿ. ನಾನು ಈಗಾಗಲೇ ಘಟನೆ ಆದ ದಿವಸನೇ ನಾವು ಆದೇಶ ಮಾಡಿದ್ದೇವೆ. ಯಾರು ಇದಕ್ಕೆ ಪೊಲೀಸ್ ಪೊಲೀಸ್ನವರಿಗೆ ಮತ್ತು ಪೊಲೀಸ್ ವೆಹಿಕಲ್ಸ್ಗೆ, ವಾಹನಗಳಿಗೆ ಜಖಂ ಮಾಡಿದ್ರು ಮತ್ತೆ ಪೊಲೀಸ್ನವರಿಗೆ ಕಲ್ಲು ಹೊಡೆದಿದ್ರು, ಇದೆಲ್ಲವನ್ನು ಕೂಡ ಈಗಾಗಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಮೊನ್ನೆನೆ ಆದ ದಿವಸನೇ ಸೂಚನೆ ಕೊಟ್ಟಿದ್ವಿ. ಹಾಗಾಗಿ ಇವತ್ತು ಅದು ಮುಂದುವರೆದಿದೆ. ಈಗಾಗಲೇ ಸಿ ಸಿ ಟಿವಿ ಫುಟೇಜ್ನಲ್ಲಿ ಯಾರೆಲ್ಲ ಕಾಣಿಸಿದ್ದಾರೆ ಅವ್ರನ್ನ ಗುರುತು ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಪೊಲೀಸ್ ಮುಂದಾಗಿದೆ. ಕಾನೂನನ್ನ ಕೈಗೆತ್ಕೊಳ್ಳೋಕೆ ಯಾರಿಗೂ ಕೂಡ ನಾವು ಬಿಡೋದಿಲ್ಲ. ಅವ್ರು ಯಾರೇ ಎಷ್ಟೇ ಬಲಿಷ್ಠವಾಗಿದ್ರು ಕೂಡ ಈ ದೇಶದ, ಈ ನೆಲದ ಕಾನೂನನ್ನ ರಕ್ಷಣೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನ ಯಾವುದೇ ಮುಲಾಜಿಲ್ಲದೆ ಮಾಡ್ತೇವೆ. ಒಬ್ಬ ವ್ಯಕ್ತಿ ಯಾರೋ ತಪ್ಪು ಮಾಡಿದ್ದಾನೆ ಅಂದ್ರೆ ಆ ತಪ್ಪಿಗೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇದೆ, ಸರ್ಕಾರ ಇದೆ. ಅದನ್ನ ಹೊರತುಪಡಿಸಿ ಬೇರೆಯವರು ಯಾರು ಕೂಡ ಕಾನೂನನ್ನ ಕೈಗೆತ್ಕೊಳ್ಬಾರ್ದು. ಕೈಗೆತ್ಕೊಳ್ಳೋದಕ್ಕೂ ಕೂಡ ನಾವು ಬಿಡೋದಿಲ್ಲ.
ಎಕ್ಸಾಂಪಲ್ ಇದೇ ಏರಿಯಾ ಉದಯಗಿರಿ, ಶಾಂತಿನಗರ, ರಾಜೀವ್ ನಗರ ಇರ್ಬೋದು, ಇಲ್ಲೆಲ್ಲ ಅಡಿಷನಲ್ ಪೊಲೀಸ್ ಸ್ಟೇಷನ್ಸ್ ಕೊಡ್ತಾ ಇದ್ರು ಈ ಭಾಗದಲ್ಲಿ ಬಹಳ ವರ್ಷಗಳಿಂದ ಕೊಟ್ಟಿಲ್ಲ.
ನನಗೆ ಒಂದು ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಾಗಲಿ ಅಥವಾ ಜನರಲ್ ಆಗಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಜನಸಮುದಾಯಕ್ಕೆ, ನೀವು ಇಂಥ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಸಹಕರಿಸಬೇಕು. ಕಾನೂನು ಪ್ರಕಾರ ನೀವು ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಹೇಳಬೇಕೆ ಬಿಟ್ರೆ ನಾವೇ ಕಾನೂನು ತಗೊಳ್ಳೋದಕ್ಕೆ ಹೋಗ್ಬಾರ್ದು, ಅದನ್ನು ಮಾಡಬೇಡಿ ಅಂತೇಳಿ ಸಾರ್ವಜನಿಕವಾಗಿ ನಾನು ಜನಸಮುದಾಯಕ್ಕೆ ಮನವಿಯನ್ನ ಮಾಡ್ಕೊಳ್ತೇನೆ. ಒಂದು. ಎರಡನೇದು, ಈ ಏರಿಯಾದಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಪಾಪ್ಯುಲೇಷನ್ ಇದೆ. ಹೈಲಿ ಡೆನ್ಸ್ಡ್, ತುಂಬಾ ಥಿಕ್ ಪಾಪ್ಯುಲೇಷನ್ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಅದಕ್ಕಾಗಿ ಈಗಾಗಲೇ ನಮ್ಮ ಕಮಿಷನರ್ ಅವರು ಇನ್ನೊಂದು ಸ್ಟೇಷನ್ ಮಾಡಿ ಅಂತೇಳಿ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದು ಕೂಡ ಈಗ ಸರ್ಕಾರದ ಹಂತದಲ್ಲಿದೆ. ಆದಷ್ಟು ಶೀಘ್ರವಾಗಿ ನಾವು ಅದರ ಬಗ್ಗೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೊಂದು ಸ್ಟೇಷನ್ ಮಾಡಬೇಕು ಅಂತೇಳಿ ನಮ್ಮ ಪ್ಯಾರಾಮೀಟರ್ಸ್ ಇದೆ. ನ್ಯಾಷನಲ್ ಪೊಲೀಸ್ ಕಮಿಷನ್ ಪ್ರಕಾರ ಇಷ್ಟು ಅಪರಾಧಿಗಳಿರ್ಬೇಕು, ಒಂದು ಸ್ಟೇಷನ್ ಮಾಡಬೇಕು ಅಂದ್ರೆ ಇಷ್ಟು ಏರಿಯಾ ಇರಬೇಕು, ಇಷ್ಟು ಪಾಪ್ಯುಲೇಷನ್ ಇರಬೇಕು ಅಂತೆಲ್ಲ ಗೈಡ್ಲೈನ್ಸ್ ಇದಾವೆ. ಆ ಗೈಡ್ಲೈನ್ಸಿನ ಒಳಗಡೆ ಬರೋದಾದ್ರೆ ಇನ್ನೊಂದು ಸ್ಟೇಷನ್ ಕೊಡಬೇಕು ಅಂದ್ರೆ ಕೊಡ್ತೇವೆ.
ಸರ್, ಈಗ ಹತ್ತನೇ ತಾರೀಕು ಪೊಲೀಸರು ತೆಗೆದುಕೊಂಡ ಕ್ರಮಗಳ ಬಗ್ಗೆ ತಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ? ಹತ್ತನೇ ತಾರೀಕು ಪೊಲೀಸ್ನವರು ತೆಗೆದುಕೊಂಡ ಕ್ರಮ ಅಂದ್ರೆ ಇದೆಲ್ಲ ನಿಯಂತ್ರಣ ಮಾಡೋ ವಿಚಾರದಲ್ಲಿ ಅವ್ರು ತೆಗೆದುಕೊಂಡಂತಹ
ಇದ್ರ ಬಗ್ಗೆ
ಅವರು ಇಮಿಡಿಯೇಟ್ ಆಗಿ ಅವರು ಕ್ರಮ ತಗೊಂಡಿದ್ದಾರೆ, ತಗೊಂಡಿಲ್ಲ ಅಂತಲ್ಲ.
ಅಲ್ಲಲ್ಲ, ಯಾವುದೇ ಹೋಮ್ ಮಿನಿಸ್ಟರ್
ಅಲ್ಲಲ್ಲ ಕೇಳಿ, ಇಮ್ಮಿಡಿಯೇಟ್ ಆಗಿ ಕ್ರಮ ತಗೊಂಡಿದ್ದಾರೆ. ಪೊಲೀಸ್ ಫೋರ್ಸ್, ಅಡಿಷನಲ್ ಪೊಲೀಸ್ ಬರೋಷ್ಟೊತ್ತಿಗೆ ಈ ಘಟನೆ ನಡೆದೋಗಿದೆ. ಆ ನಂತರ ಅವರು ಕಂಟ್ರೋಲಿಗೆ ತಗೊಂಡಿದ್ದಾರೆ. ಅದರಿಂದ ನಾವು ಪೊಲೀಸ್ನವ್ರು ತಪ್ಪು ಮಾಡಿದ್ರು, ಅವರು ಸರಿ ಮಾಡಿದ್ರು ಅಂತ ವ್ಯಾಖ್ಯಾನ ಮಾಡೋ ಬದಲು ಮುಂದಕ್ಕೆ ಅದು ಬೆಳಿಲಿಲ್ಲಲ್ಲ ಗಲಾಟೆ ಅನ್ನೋದಕ್ಕೆ ಅಷ್ಟಕ್ಕಾದ್ರೂ ಸೀಮಿತ.
ಅಲ್ಲ ಸರ್, ಜವಾ ಅಲ್ಲ ಸರ್, ಈಗ ಜವಾಬ್ದಾರಿಯುತ ಒಂದ್
ಅಲ್ಲ, ನಮ್ಮ ವಾದ ಒಂದೇ ನಿಮಿಷ
ಏ ಒಬ್ರು ಕೇಳ್ರಿ,
ನಿಮಿಷ
ಸರ್. ಸರ್ ಸರ್
ಏನ್
ಧರ್ಮ ಸರ್, ಜವಾ
ನಮ್ಮ ವಾದ ಇರೋದು ಅದೇನೆ ಸರ್. ಸರ್, ನಮ್ದಿರೋದು ಅದೇನೆ, ಪೊಲೀಸ್ನವರ ಕ್ರಮಗಳು ಸರಿಯಾಗಿದ್ವು, ಆದ್ರೆ ಸಚಿವರುಗಳು ಪೊಲೀಸರ ಕ್ರಮಗಳೇ ಸರಿ ಇಲ್ಲ ಅನ್ನೋ ರೀತಿ ಮಾತಾಡ್ಬಿಟ್ಟು.
ಆ ಹೇಳಿಕೆಗಳಿಗೆಲ್ಲ ನಾನು ಪ್ರತಿಕ್ರಿಯೆ ಮಾಡಕ್ ಹೋಗಲ್ಲ. ನಾನು ಜವಾಬ್ದಾರಿ ಸ್ಥಾನದಲ್ಲಿರೋನು, ಪೊಲೀಸ್ ಇಲಾಖೆಯನ್ನ ನಡೆಸ್ತಾ ಇರ್ತಕ್ಕಂಥವನು.
ಹಾ.
ಬೇರೆಯವ್ರು ಯಾರು ಅವರು ಹೇಳಿದ್ರು ಹಿಂಗೆ ನೀವೇನ್ ಹೇಳ್ತೀರಾ ಅನ್ನೋದಕ್ಕೆಲ್ಲ ನಾನು ಸಬ್ಸ್ಕ್ರೈಬ್ ಆಗೋದಿಲ್ಲ.
ಹ್ಮ್
ನಾವು ಇಲ್ಲಿ ಏನು ಕೆಲಸ ಮಾಡಬೇಕು, ಪೊಲೀಸ್ನವರಿಗೆ ಸೂಚನೆ ಕೊಟ್ಟಿದ್ದೇನೆ, ಆ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಒಂದಿಷ್ಟು ಅವರು ನಿಧಾನ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಪೊಲೀಸು ಅಡಿಷನಲ್ ಫೋರ್ಸ್ ಬರೋಷ್ಟೊತ್ತಿಗೆ ಘಟನೆ ನಡೆದಿದೆ, ಬಂದಾದ್ಮೇಲೆ ಕಂಟ್ರೋಲಿಗೆ ತಗೊಂಡಿದ್ದಾರೆ.
But opposition parties
sir ಅದೇ ಸರ್, ಈಗ ಜವಾಬ್ದಾರಿಯುತ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತವ್ರೆ ಈ ರೀತಿ ಮಾತು ಬೇರೆ ಮೆಸೇಜ್ ಹೋಗ್ತದೆ ಅಂತ ಅಷ್ಟೇ ತಮ್ಮನ್ನು ಕೇಳ್ತಾ ಇರೋದು.
ನಾನು ಬೇರೆ ಅಲ್ಲಲ್ಲ ಅಲ್ಲ ಗೊತ್ತಾಯ್ತು, ನೀವು ಕೇಳಿ ನೀವು ಕೇಳಿದ ತಪ್ಪು ಅಂತ ನಾನು ಹೇಳ್ತಿಲ್ಲ.
ಅಂತವ್ರಿಗೆ ತಾವು ತಿಳಿ ಹೇಳುವಂತ ಕೆಲಸ ಆಗುತ್ತಾ? ಅಲ್ಲಲ್ಲ ಸರ್, ತಾವು ಹೆಡ್ ಆಫ್ the family, ಅಂತವ್ರಿಗೆ ಏನಾದ್ರು ಕಿವಿ ಮಾತು ಹೇಳ್ತೀರಾ, ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಂತ?
ಸಂದರ್ಭ ಸಂದರ್ಭ ಬಂದಾಗ ಹೇಳ್ತೀನಿ, ಸಂದರ್ಭ ಬಂದಾಗ ಹೇಳ್ತೀನಿ
ಅಲ್ಲ, ತಾವ್ ಹೇಳಿದ್ರೆ ಅಟ್ಲೀಸ್ಟ್ ಅವ್ರು ತಿಳ್ಕೊಬಹುದು ಅಂತ ಅಷ್ಟೇ. ಯಾಕಂದ್ರೆ ನಾವು ಸ್ಥಳೀಯವಾಗಿದ್ದು ಅವತ್ತಿನ ಪರಿಸ್ಥಿತಿಯನ್ನ ನಾವು ನೋಡಿದೀವಿ
ಅಪೋಸಿಷನ್
ನೋಡಿ.
ಸರ್. ಇಲ್ಲಿ ಅಲ್ಲೆಲ್ಲೋ ಕೂತ್ಕೊಂಡು ಅವ್ರು ಮಾತಾಡ್ತಾರೆ ಅಂತ ಅಷ್ಟೇ.
ಒಂದು ನಾನು ಇಷ್ಟೇ ಮನವಿ ಮಾಡೋದು, ಇಷ್ಟೇ ನಾನು ಮಾತಾ ಹೇಳೋದು, ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಹಾ, ಅ- ಅಷ್ಟು ಸಾಕು.
ಹ್ಮ್
ಯಾರೇ ಆಗ್ಲಿ, ಯಾವ ಪಕ್ಷದವರೇ ಆಗ್ಲಿ, ಇದರಲ್ಲಿ ರಾಜಕೀಯ ಮಾಡುವಂಥದ್ದು ಏನಿಲ್ಲ. ಇಲ್ಲಿ ರಾಜಕೀಯ ಮಾಡಬಾರ್ದು.
ಹ್ಮ್
This is only related to law and order situation. ಅಷ್ಟು ಬಿಟ್ರೆ ಇಲ್ಲಿ ಯಾವ ರಾಜಕೀಯನೂ ಮಾಡಬಾರ್ದು.
ಸರ್, ಟೋಟಲ್ ಇನ್ನೂ ಎಷ್ಟು ಆರೋಪಿಗಳ ಬಂಧನ
Thank you.
ಸರ್, ಆರೋಪಿಗಳು ಬಂಧನ ಆಗಿ ಸರ್ ಸರ್
ಆಗ್ಬೇಕು ಸರ್? ಸರ್ ಸರ್ ಇನ್ನು ಎಷ್ಟು ಜನ ಆರೋಪಿ?
ಎಲ್ಲ ಡೀಟೇಲ್ಸ್
ಇಂಥ ಸೂಕ್ಷ್ಮ ವಿಚಾರಗಳಲ್ಲೂ ಸಹ ತಮ್ಮ ಪಕ್ಷದವರು ಸೇರಿದಂತೆ ರಾಜಕಾರಣ ಮಾಡುವಂಥದ್ದು, ಆರೋಪ ಪ್ರತ್ಯಾರೋಪ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ನೋಡಿ. ಪೊಲೀಸ್ ಇಲಾಖೆಗೆ ಪಕ್ಷ ಮುಖ್ಯ ಅಲ್ಲ, ಪೊಲೀಸ್ ಇಲಾಖೆಗೆ ಕಾನೂನನ್ನ ರಕ್ಷಣೆ ಮಾಡೋದು ಮುಖ್ಯ. ಅವ್ರು ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ಯಾವುದೇ ಸಮುದಾಯಕ್ಕೆ ಸೇರಿರ್ಲಿ, ಸಮಾಜದಲ್ಲಿ ಶಾಂತಿಯನ್ನ ಕಾಪಾಡಬೇಕು ಅಂತಾನೆ ಪೊಲೀಸ್ ಇಟ್ಟಿರೋದು. ಆದ್ರಿಂದ ಅವ್ರು ಯಾರು ಗಲಾಟೆ ಮಾಡ್ತಾರೆ ಅದನ್ನ ಆಮೇಲೆ ನೋಡೋದು, ಯಾವ ಪಕ್ಷದವರು ಯಾವ ಸಮುದಾಯದವರು ಅಂತ ಆಮೇಲೆ ನೋಡೋದು. ಮೊದಲು ಕಾನೂನನ್ನ ರಕ್ಷಣೆ ಮಾಡೋದಕ್ಕೆ, ಶಾಂತಿಯನ್ನ ಕಾಪಾಡೋದಕ್ಕೆ ಫಸ್ಟ್ ಕ್ರಮ ತಗೊಳ್ಬೇಕಾಗಿರೋದು ಪೊಲೀಸು. ಆ ಕೆಲಸವನ್ನ ಮುಲಾಜಿಲ್ಲದೆ ಮಾಡಬೇಕು.
ಪ್ರಶ್ನೆ ಸರ್, ಆರೋಪ
ಅಲ್ಲ
ಅಲ್ಲ ಸರ್, ಹೊಸೂರು ಜನ ಆರ್ ಎಸ್ ಎಸ್
ಪ್ರತ್ಯಾರೋಪಗಳು ಯಾಕೆ ರಾಜಕಾರಣಿಗಳಿಂದ ಅಂತ, ರಾಜಕಾರಣಿಗಳಿಂದ ಆರೋಪ ಪ್ರತ್ಯಾರೋಪಗಳು ಯಾಕೆ ಆಗ್ತಿದೆ ಅಂತ ಸೂಕ್ಷ್ಮ ವಿಚಾರದಲ್ಲಿ ಅಂತ
ಕೇಳಿ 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 ಘಟನೆ ಆದ್ಮೇಲೆ ಘಾಟ್ ಘಟನೆ ಆದ್ಮೇಲೆ ಅವ್ರುಗಳ ಹೇಳಿಕೆಗೆ ಯಾರು ನಿಲ್ಸಕ್ಕಾಗೋದಿಲ್ಲ. ನಿಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನೀವೇನ್ ಬೇಕಾದ್ರೂ ಹೇಳ್ತೀರಾ. ಅದು ಹೇಳಬೇಕು ಹೇಳಬಾರ್ದು ಅನ್ನೋದು ಅವ್ರು ಅವ್ರು ತಿಳ್ಕೋಬೇಕು.
ಅಲ್ಲ, ಪೊಲೀಸರ ಮಾನಸ್ ಪೊಲೀಸರನ್ನೇ ನೈತಿಕವಾಗಿ ಕುಗ್ಗಿಸುವಂತ ಕೆಲಸ ಆಗ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ ಕಳೆದ ಮೂರು ತಿಂಗಳಿಂದ
ಅಂತ ಹೇಳಿಕೆಗಳನ್ನ ನೀಡ್ತಾ
ನೋಡಿ
ಹೇಳಿಕೆ ಮೂಲಕ.
ಇದ್ದಾರೆ ಅಂತ.
ಸರ್, ರಾಜಣ್ಣ ಅವ್ರ ಹೇಳಿಕೆ ಸರ್ ಮೇನಾಗಿ.
ನಾ ನೋಡಿ ಪೊಲೀಸ್ನವರನ್ನ ಕುಗ್ಸೋದಕ್ಕೆ, ಅವರ ಮೊರೆಲನ್ನ ಕಡಿಮೆ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. They are all well trained. ಅವ್ರು ಇಂಥದ್ನೆಲ್ಲ ಟ್ರೈನಿಂಗೇ ಕೊಟ್ಟು ಕಳ್ಸಿರ್ತಾರೆ. ಇಂಥ ಸಂದರ್ಭದಲ್ಲಿ ಹೇಗಿರ್ಬೇಕು ಅಂತೇಳಿ ಅವರಿಗೆ ಸ್ಪೆಷಲ್ ಟ್ರೈನಿಂಗೇ ಕೊಟ್ಟಿರ್ತಾರೆ. ಕುಗ್ಸೋದಕ್ಕೇನಾಗೋದಿಲ್ಲ. ಯಾರೋ ಒಬ್ರು ಇಬ್ರು ಸ್ವಲ್ಪ ಏನಪ್ಪ ಹಿಂಗಂದ್ಬಿಟ್ರು ನನಗೆ ಅಂತ ಹೇಳಿ ಅಂದ್ಕೋಬಹುದು ಅಷ್ಟೇ ಬಿಟ್ರೆ ಯಾರು ಪೊಲೀಸ್ನವರ ಆತ್ಮಸ್ಥೈರ್ಯವನ್ನ ಕುಗ್ಸೋದಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಎಲ್ಲಿ ಯಾವಾಗ ರೈಟ್ಸ್ ಆಗುತ್ತೆ, ಆಗ ಯಾರು ಮಾಡಿದ್ದಾರೆ, ಅಕ್ಯೂಸ್ಡ್ ಯಾರಿರ್ತಾನೆ, ಕಲ್ಪ್ರಿಟ್ ಯಾರಿರ್ತಾನೆ, ಅವರಿಂದ ರಿಕವರ್ ಮಾಡೋದನ್ನ ಇಡೀ ದೇಶದಲ್ಲಿ ನಡೀತಾ ಇದೆ. Even in Kerala, even in Telangana this has happened, but never in Karnataka they are recovered from the accused. Will you do it ಅಂತ. ಯಾಕಂತಂದ್ರೆ ಇವರು ಬಂದು ಕಲ್ಲು ಹೊಡೆದ್ಬಿಟ್ಟು ಹೋಗ್ಬೋದು, ಬಟ್ ಪ್ರಾಪರ್ಟಿ ಲಾಸ್ ಆಗಿರೋರು ಯಾರು ರಿಕವರ್ ಮಾಡ್ತಾ ಇಲ್ಲ ಕರ್ನಾಟಕದಲ್ಲಿ.
ಇಲ್ಲ, ಅದ್ರ ಬಗ್ಗೆ ನಾವು ಅನೇಕ ಚರ್ಚೆಗಳನ್ನ ಮಾಡ್ತಾ ಇದ್ದೇವೆ. ಉತ್ತರ ಪ್ರದೇಶದಲ್ಲಿ ಒಂದು ರೀತಿ ಆದ್ರೆ ಮಧ್ಯಪ್ರದೇಶದಲ್ಲಿ ಇನ್ನೊಂದು ರೀತಿ ಇರುತ್ತೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ತಗೊಂಡೋಗಿ ಅವ್ರ ಮನೆಗಳನ್ನು ಕೆಡವುತ್ತಾರೆ. ಅಷ್ಟು ಮಟ್ಟಿಗೆ ಅವರು ಶಾಂತಿ ಕಾಪಾಡೋದಕ್ಕೆ ಅವ್ರ ಕ್ರಮ ಅದು. ಕರ್ನಾಟಕದಲ್ಲಿ ಅಂತ ಪರಿಸ್ಥಿತಿ ಬಂದಾಗ ನೋಡೋಣಂತೆ ಮುಂದೆ. ನಮಗೆ ಸದ್ಯಕ್ಕೆ ನಮ್ಮ ಜನ ಆ ಮಟ್ಟಕ್ಕೆ ಹೋಗಿಲ್ಲ ಅಂತ ಹೇಳಿ ನಮ್ಗೆ ಅನ್ಸುತ್ತೆ. ನಾವು ವಿದಿನ್ ಅವರ್ ಲಿಮಿಟೇಷನ್ಸ್ ನಾವು ಅವ್ರನ್ನ ಕಂಟ್ರೋಲ್ ಮಾಡ್ತೇವೆ, ಅದರಲ್ಲಿ ಏನು ತೊಂದರೆ ಇಲ್ಲ ನಮ್ಗೆ.
ಆಮೇಲೆ ಹೈಯೆಸ್ಟ್ ಡೆನ್ಸಿಟಿ ಇರುವಂತ.